Udupi ಧರ್ಮ ಪ್ರಾಂತ್ಯದಲ್ಲಿ 2025 ಸಾಮಾನ್ಯ ಜುಬಿಲಿ ವರ್ಷದ ಅಂಗವಾಗಿ ಸ್ವಂತ ಮನೆ ಇಲ್ಲದ ಕುಟುಂಬಕ್ಕೆ ಮನೆ ನಿರ್ಮಿಸುವ ವಿಶೇಷ ಯೋಜನೆಯ ಅಂಗವಾಗಿ ತೊಟ್ಟಂ ಸಂತ ಅನ್ನಮ್ಮ ದೇವಾಲಯದಲ್ಲಿ ಚರ್ಚ್ ವ್ಯಾಪ್ತಿಯ ಬಡ ಕುಟುಂಬವೊಂದಕ್ಕೆ ಮನೆ ನಿರ್ಮಾಣ ಕಾರ್ಯದ ಭೂಮಿ ಪೂಜೆ ಅಡಿಗಲ್ಲು ಆಶೀರ್ವಚನ ಕಾರ್ಯ ಜರುಗಿತು. ಶಿವಮೊಗ್ಗ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷ ಡಾಕ್ಟರ್ ಫ್ರಾನ್ಸಿಸ್ ಸೆರಾವೋ ಮನೆ ನಿರ್ಮಾಣದ ಅಡಿಗಲ್ಲು ಆಶೀರ್ವಚನ ನೆರವೇರಿಸಿದ್ರು. ಈ ವೇಳೆ ಮಾತನಾಡಿದ ಅವರು, ಜಗತ್ತಿನಲ್ಲಿ ನಾನಾ ವಿವಿಧ ರೀತಿಯ ದಾನಗಳನ್ನು ಕಾಣ್ತೇವೆ. ವಸ್ತು ರೂಪದಲ್ಲಿ ದಾನ ನೀಡುವುದು, ಅಂಗಾಂಗ ದಾನ ಮತ್ತು ಶರೀರ ದಾನ. ಪ್ರತಿಯೊಂದು ದಾನವೂ ಕೂಡ ದೇವರಿಗೆ ಪ್ರಿಯವಾದುದು. ತೊಟ್ಟಂ ಅನ್ನಮ್ಮ ದೇವಾಲಯದಲ್ಲಿ ಬಡ ಕುಟುಂಬಕ್ಕೆ ಮನೆ ನಿರ್ಮಾಣ ಮಾಡಿಕೊಡುವ ಮೂಲಕ ಒಂದು ಉತ್ತಮ ದಾನವನ್ನ ನೀಡುವ ಮೂಲಕ ಮಾದರಿ ಕಾರ್ಯ ಮಾಡ್ತಾ ಇರೋದು ಶ್ಲಾಘನೀಯ ಎಂದರು. ಚರ್ಚಿನ ಪ್ರಧಾನ ಧರ್ಮಗುರು ವಂದನೀಯ ಡೆನಿಸ್ ಡೇಸಾ ಮಾತನಾಡಿ, ಮಾನವನಿಗೆ ಒಂದು ಸ್ವಂತ ಮನೆ ಇದ್ರೆ ನೆಮ್ಮದಿಯಿಂದ ನಿದ್ದೆ ಮಾಡಲು ಸಾಧ್ಯವಿದೆ. ಆದರೆ ಇಂದು ಎಷ್ಟೋ ಮಂದಿಗೆ ಜೀವಿಸಲು ಸ್ವಂತ ಮನೆ ಇಲ್ಲದೆ ಪರದಾಡ್ತಾ ಇದ್ದಾರೆ. Udupi ಧರ್ಮ ಪ್ರಾಂತ್ಯದಲ್ಲಿ 2025 ಜುಬಿಲಿ ವರ್ಷ ಆಚರಿಸಲ್ಪಡ್ತಾ ಇದ್ದು, ಈ ನಿಟ್ಟಿನಲ್ಲಿ ಧರ್ಮಾಧ್ಯಕ್ಷರು ಒಂದು ಹೊಸ ಯೋಜನೆ ನೀಡಿದ್ದಾರೆ ಎಂದು ತಿಳಿಸಿದರು. ಮನೆ ನಿರ್ಮಾಣಕ್ಕೆ 5 ಸೆಂಟ್ ಜಾಗವನ್ನು ಉಚಿತವಾಗಿ ನೀಡಿರುವ ಥೋಮಸ್ ಮತ್ತು ವಲೇರಿಯಾ ನೊರೋನಾ ದಂಪತಿಗಳನ್ನು ಧರ್ಮಾಧ್ಯಕ್ಷರು ಚರ್ಚಿನ ಪರವಾಗಿ ಸನ್ಮಾನಿಸಿದರು. ಚರ್ಚಿನ ಪಾಲನಾ ಮಂಡಳಿ ಉಪಾಧ್ಯಕ್ಷರಾದ ಸುನಿಲ್ ಫೆರ್ನಾಂಡಿಸ್, ಕಾರ್ಯದರ್ಶಿ ಬ್ಲೆಸಿಲ್ಲಾ ಕ್ರಾಸ್ತಾ, 20 ಆಯೋಗಗಳ ಸಂಯೋಜಕಿ ವನಿತಾ ಫೆರ್ನಾಂಡಿಸ್ ಹಾಗೂ ಇತರರು ಉಪಸ್ಥಿತರಿದ್ದರು.
आमी सोंपयता. परवां डिसेंबर 25 तारखेर गवळी बापांनी आशिर्वचन केल्लो तो फातर आमी थंयसर त्या जाग्यार.
तीन वर्गाचे दानी आसात: वस्तुदानी, जीवदानी आनी शरीर या कुडीचे दानी. पयलीं जावन आसा वस्तुदानी. थोड्यांनी फळां कितें शेतांत पिकयलें पीक दिवयेत, थोडो जागो दिवयेत, थोडे पयशे दिवयेत, हे वस्तुदानी, आज दिल्ले वस्तुदानी. आनी थोड्याचे शरीर या कूड दानी आसात. कुडीचे थोडे विश्वे दिवयेत, आमचे दोळे दान दिवयेत, नेत्रदानी, या आमचे किडनी एक दान दिवयेत. थोड्यांनी रगत दिवचें, तोळ तोळ रगत दिवचें दान दिवचें पडिलां. आनी थोड्यांनी तांची सगळी कूडच मेल्या उपरांत मातयेक लावची नाका, एका आस्पत्रेक दिवया म्हणून कितल्याशा ह्या जाकांनी ते सगळीं दिल्लें आसा. पूण ताच्या वर्ते जावन आसा जीवदानी, सोमी जावन आसलो जीवदानी, आपलो जीव संपूर्ण पेल्या खातीर प्रसिद्ध आसले. आज ह्या वस्तेक अवकाश कर दिल्ल्या, जागो दिल्ल्या ह्या कुटुंबाक हांव देव बरें करूं म्हणटा, अभिनंदन पठयता. आमी पळयलें तर अपोस्तलांच्या कृत्यांत पयलेंचे अपोस्तलांचे पयलेचो समुदाय कितें आसलो असो जावन आसलो. कोणाक ना तांकां तांच्या हातान कितें आसा तें दान दिताले, चड जागो आशिल्ले वांटून दिताले, तांची कितें आस्त आसल्यार ती वांटून अपोस्तलांक दिवन ती वांटून घेताले. त्याच खातीर तांचो संको दिसान दीस वाडलो म्हूण सांगता पवित्र ग्रंथ. दिसान दीस तांचो संको वाडत गेलो, कित्याक थंयसर मोग, मायपास आनी थंयसर वांटून घेवची संवय आसली. असले वांटून घेवचें कुटुंब आमचें थंय आसा म्हणटा आसतना आमकां संतोश भोगता. तुमच्या समेस्तांच्या नांवान, सर याजक भावांच्या नांवान, फिरगज विगारांच्या नांवान हांव परत तांकां अभिनंदन पठयतां. देवाचे आशिर्वाद मागता. सदांच तुमचेर आनी तुमच्या कुटुंबाचेर स्वामी जेजूची धाराळ आशिर्वाद लाभूं दी म्हूण जावन आसा म्हजें मागणें. देव बरें करूं. ಆತ್ಮೀಯ ಸಹೋದರ ಸಹೋದರಿಯರೇ, ಇಂದು ಸಂತ ಅನ್ನಮ್ಮ ಇವರ ಧರ್ಮ ಕೇಂದ್ರದಲ್ಲಿ ದೊಡ್ಡ ವಿಜೃಂಭಣೆಯ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಅದೃಶ್ಯ ದೇವರ ಸದೃಶ್ಯ ಮುಖಗಳು ನಾವಾಗಿರಬೇಕು, ಅನುಕಂಪನೀಯ ದೇವರ ಅನುಕಂಪನೀಯ ಮುಖಗಳು ನಾವು ಆಗಬೇಕು ಎಂಬಂಥ ವಿಷಯದ ಮೇಲೆ ನಾವು ಇವತ್ತು ಧ್ಯಾನಿಸಿದ್ದೇವೆ. ನಮ್ಮ ದೇವರು ಅನುಕಂಪನೀಯ ದೇವರು, ಪ್ರೀತಿಯ ದೇವರು, ಕ್ಷಮಿಸುವ ದೇವರು. ಪರಸ್ಪರ ಎಲ್ಲರೂ ಜೊತೆಯಲ್ಲಿರಬೇಕು ಎಂಬಂಥ ಆಸೆಯನ್ನು ಬಯಲುಪಡಿಸಿದಂಥ ಪ್ರಭು ಯೇಸು ಕ್ರಿಸ್ತರು ಅವರು. ನಾವೆಲ್ಲರೂ ದೇವರ ಮಕ್ಕಳು. ನಾವು ಎಲ್ಲಿದ್ದರೇನು, ನಾವು ಹೇಗಿದ್ದರೇನು, ನಾವು ಮಣ್ಣ ಮನುಜರು. ಭಾಷೆ ಯಾವುದಾದರೇನು, ದೇಶ ಎಂತಿದ್ದರೇನು, ನಾವು ಭಾರತೀಯರು. ಗಂಗೆ ಎಲ್ಲಿ ಹರಿದರೇನು, ತುಂಗೆ ಎಲ್ಲಿ ಹರಿದರೇನು, ನಾಡ ನದಿಗಳೆಲ್ಲವೂ ಒಂದೇ ಅಲ್ಲವೇ? ರಾಗ ಹೇಗಿದ್ದರೇನು, ತಾಳ ಎಂತಿದ್ದರೇನು, ರಾಗ ತಾಳ ಸೇರಿ ಸಂಗೀತವೇ ಸಂಗೀತವೇ ಎಂಬುದನ್ನು ಕೇಳಿದ್ದೇವೆ. ನಾವೆಲ್ಲರೂ ಜೊತೆ ಜೊತೆಯಲ್ಲಿ ಬಾಳಬೇಕು, ಜೊತೆ ಜೊತೆಯಲ್ಲಿ ಪಯಣವನ್ನು ಮುಂದುವರಿಸಬೇಕು ಎಂಬಂಥ ವಿಶೇಷವಾದ ಉದ್ದೇಶವನ್ನು ಇಟ್ಟುಕೊಂಡು ಈ ಹಬ್ಬವನ್ನು ಆಚರಿಸಲಾಗಿದೆ. ನಾನು ಮೊತ್ತ ಮೊದಲಿಗೆ ಧರ್ಮ ಕೇಂದ್ರದ ಗುರುಗಳಾದಂಥ ವಂದನೀಯ ಗುರು ಡೆನಿಸ್ ಡೇಸಾ ಇವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನೂರಾರು ಮಂದಿ ಇಂದಿನ ಈ ಶುಭ ಕಾರ್ಯದಲ್ಲಿ ದಿವ್ಯ ಬಲಿ ಪೂಜೆಯಲ್ಲಿ ಭಾಗವಹಿಸಿ ಆಶೀರ್ವಾದವನ್ನು ಪಡೆದುಕೊಂಡಿದ್ದಾರೆ. ಈ ಆಶೀರ್ವಾದವು ಪ್ರತಿ ಮನೆ ಮನೆಗಳಿಗೂ ಮನ ಮನಗಳಿಗೂ ಮುಟ್ಟಲಿ ಮತ್ತು ಈ ಆಶೀರ್ವಾದವು ಪ್ರಭು ಯೇಸುಕ್ರಿಸ್ತರ ಆಶೀರ್ವಾದವು ಈ ಊರಿನ ಎಲ್ಲ ಜನರಿಗೆ ಲಭಿಸಲಿ. ಒಳ್ಳೆಯ ಆರೋಗ್ಯದಲ್ಲಿ ಬಾಳುವಂಥ ಭಾಗ್ಯವನ್ನು ಅವರಿಗೆ ಪ್ರಭು ಕರುಣಿಸಲಿ ಎಂಬುದಾಗಿ ನನ್ನ ಪ್ರಾರ್ಥನೆಯಾಗಿದೆ. ಇನ್ನೊಂದು ಈ ದಿವಸದ ವಿಶೇಷತೆ ಏನೆಂದರೆ, ಈ ಧರ್ಮ ಕೇಂದ್ರದ ಒಂದು ಕುಟುಂಬವು ತನ್ನಲ್ಲಿದ್ದಂಥ ತಮ್ಮ ಜಮೀನಿನಲ್ಲಿ ಒಂದು ಅಂಶವನ್ನು ಮನೆ ಇಲ್ಲದವರಿಗೆ, ವಸತಿ ಇಲ್ಲದವರಿಗೆ ದಾನವನ್ನಾಗಿ ನೀಡಿ ಇವತ್ತು ಅವರು ದಾನಿಗಳಾಗಿ ನಮಗೆ ಮಾರ್ಗದರ್ಶನವನ್ನು ನೀಡಿದ್ದಾರೆ.
ನಮ್ಮಲ್ಲಿನೂ ಕೂಡ ಆಸ್ತಿ ಪಾಸ್ತಿ ಇದ್ದಿರ್ಬೋದು, ಆದರೆ ಕೆಲವೊಂದು ಸಾರಿ ಒಂದು ಇಂಚು ಕೂಡ ನಾವು ಬಿಟ್ಬಿಡುವುದಿಲ್ಲ. ಇಂತಹ ಕುಟುಂಬದವರು, ಇಂತಹ ಉದಾರ ಮನಸ್ಸಿನ ದಾನಿಗಳು ನಮಗೆ ಸಿಕ್ಕಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಮತ್ತು ಅವರ ಆದರ್ಶವನ್ನು ಪಡೆದು ಇನ್ನೂ ಹಲವಾರು ಮಂದಿ ಆಶ್ರಯ ಇಲ್ಲದವರಿಗೆ, ಮನೆ ಇಲ್ಲದವರಿಗೆ, ಎಲ್ಲಿನೂ ಉಳ್ಕೊಳ್ಳುವುದಕ್ಕೆ ಸ್ಥಳ ಇಲ್ಲದವರಿಗೆ ತಮ್ಮಲ್ಲಿದ್ದಂಥ ಒಂದು ಅಂಶವನ್ನು ಹಂಚಿಕೊಡುವುದರಲ್ಲಿ ಮುಂದಕ್ಕೆ ಬರಲಿ, ಅವರಿಗೂ ಕೂಡ ಪ್ರಭು ಯೇಸು ಆಶೀರ್ವಾದವನ್ನು ನೀಡಲಿ ಎಂಬುದಾಗಿ ನನ್ನ ಪ್ರಾರ್ಥನೆಯಾಗಿದೆ. ದೇವರಲ್ಲಿ ಪ್ರಾರ್ಥಿಸುವಾಗ ನಿಮಗೆಲ್ಲರಿಗೂ ಶುಭವನ್ನು ಕೋರ್ತೇನೆ. ಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತೇನೆ.
ಬಸವಣ್ಣನವರ ಸಾಲುಗಳಿಂದ ನನ್ನ ಈ ಸಂತಸದ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಲು ನಾನು ಬಯಸ್ತೇನೆ. ವೆಚ್ಚಕ್ಕೆ ಹೊನ್ನಿರಲು, ಬೆಚ್ಚಗೆ ಮನೆಯಿರಲು, ಇಚ್ಛೆಯನ್ನು ಅರಿತು ಬಾಳುವ ಸತಿಪತಿ ಇರಲು, ಆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಯ್ಯ ಅಂತ ಬಸವಣ್ಣನವರು ಹೇಳ್ತಾರೆ. ಹಿಂದಿ ಭಾಷೆಯಲ್ಲಿ ನಾವು ಯಾವತ್ತೂ ಒಂದು ಕೇಳುವ ಮಾತಿದೆ, ರೋಟಿ, ಕಪಡ ಔರ್ ಮಕಾನ್ ಅಂತ. ಇವು ಮೂಲಭೂತ ಅಗತ್ಯಗಳು. ನನಗೆ ಇನ್ನೊಂದು ಹಾಡು ನೆನಪಿಗೆ ಬರ್ತದೆ. ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಹಾಯಾಗಿರೋಕೆ. ನಮಗೆಲ್ರಿಗೂ ಮನೆ ಬೇಕು, ಸೂರು ಬೇಕು. ಸೂರಿದ್ರೆ ಸಂತೋಷ, ಸಂತೋಷ, ಸಮಾಧಾನ. ಆದರೆ ಎಷ್ಟೋ ಮಂದಿ ಒಂದು ಮನೆ ಇಲ್ಲದೆ, ಸೂರಿಲ್ಲದೆ ಮಾರ್ಗದ ಬದಿಯಲ್ಲಿ, ಕೇರಿಗಳಲ್ಲಿ ಬದುಕ್ತಾ ಇದ್ದಾರೆ. ನಮ್ಮ ಧರ್ಮ ಪ್ರಾಂತ್ಯದಲ್ಲಿ ಈ ಬರುವ ವರ್ಷ 2025 ಜೂಬಿಲಿ ವರ್ಷ. ಈ ಜೂಬಿಲಿ ವರ್ಷಕ್ಕೆ ನಮ್ಮ ಬಿಷಪರು, ನಮ್ಮ ಧರ್ಮಾಧ್ಯಕ್ಷರು ಪೂಜ್ಯ ಅತಿವಂದನೀಯ ಜೆರಾರ್ಡ್ ಐಸಕ್ ಲೋಬರವರು ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ಯೋಜನೆ ಏನಂದರೆ, ನಮ್ಮ ಧರ್ಮ ಪ್ರಾಂತ್ಯದ 52 ಚರ್ಚ್ಗಳಲ್ಲಿ 52 ಮನೆಗಳನ್ನು ಕಟ್ಟಬೇಕು. ಯಾರಿಗೆಂದರೆ ಯಾರಿಗೆ ಸ್ವಂತ ಮನೆ ಇಲ್ಲ ಅವರಿಗಾಗಿ. ಮತ್ತು ಈ ಯೋಜನೆ ನಮ್ಮ ಪ್ರತಿಯೊಂದು ಚರ್ಚ್ನಲ್ಲಿ ಕಾರ್ಯಗತವಾಗ್ತಾ ಇದೆ. ನಮ್ಮ ಚರ್ಚ್ನಲ್ಲಿ ನಾವು ಈ ಪ್ರಸ್ತಾಪ ಇಟ್ಟಾಗ ಜಾಗ ಎಲ್ಲಿ ಉಂಟು, ಹಣ ಎಲ್ಲಿ ಉಂಟು ಎಂಬ ಡಿಸ್ಕಷನ್ ಆಯಿತು. ಅದೇ ಸಂದರ್ಭದಲ್ಲಿ ನನ್ನ 60ನೇ ಹುಟ್ಟುಹಬ್ಬದ ಆಚರಣೆ. ಆಗ ನಾನು ಹೇಳಿದೆ, ಈ ಆಚರಣೆ ಬೇಡ, ಈ ಹಣವನ್ನು ನಾವು ಈ ಮನೆ ಕಟ್ಟಲಿಕ್ಕೆ ಬಳಸುವ. ಆಗ ಜನರು ಹೇಳಿದರು, ಅದು ಸಾಧ್ಯವಿಲ್ಲ, ನಾವು ಆಚರಣೆ ಮಾಡ್ತೇವೆ, ಹೆಚ್ಚು ಆಡಂಬರವಿಲ್ಲದೆ ಆಚರಣೆ ಮಾಡುವ. ಆವತ್ತು ನಮ್ಮ ಜನರು ನೀಡಿದ ದಾನ 1 ಲಕ್ಷವನ್ನು ನಾವು ಬಿಷಪರಿಗೆ ಹಸ್ತಾಂತರಿಸಿ ಈ ಬಡವರಿಗೆ ಮನೆ ಕಟ್ಟಲು ಕೊಟ್ಟಿದ್ದೇವೆ. ಸುಮಾರು 50,000 ರೂಪಾಯಿಯನ್ನು ಕೋಟಾ ಚರ್ಚಿಗೆ, ಏಕೆಂದರೆ ಆ ಚರ್ಚ್ ಸ್ವಲ್ಪ ಆರ್ಥಿಕತೆಯಲ್ಲಿ ಸ್ವಲ್ಪ ಹಿಂದಿದೆ, ಅದಕ್ಕಾಗಿ ಕೊಟ್ಟಿದ್ದೇವೆ. ನಮ್ಮ ಚರ್ಚ್ನಲ್ಲಿ ಈಗ ಒಂದು ಷರತ್ತು ನಾನು ಹಾಕಿದ್ದೆ ನನ್ನ ಹುಟ್ಟುಹಬ್ಬದ ಆಚರಣೆಯ ಸಂದರ್ಭದಲ್ಲಿ, ನೀವು ಎಷ್ಟು ಹಣವನ್ನು ಜಮೆ ಮಾಡುತ್ತೀರಿ ಅಷ್ಟೇ ಹಣವನ್ನು ನಾನು ನನ್ನ ಸ್ನೇಹಿತರ ಮುಖಾಂತರ, ಕುಟುಂಬದ ಸದಸ್ಯರ ಮುಖಾಂತರ ಒಟ್ಟು ಮಾಡುತ್ತೇನೆ ಅಂತ. ಇಷ್ಟರ ತನಕ 2 ಲಕ್ಷ ರೂಪಾಯಿ ನಾವು ಜಮೆ ಮಾಡಿದ್ದೇವೆ. ಇನ್ನು ಡಿಸೆಂಬರ್ ಎಂಡ್ ಒಳಗೆ ಸಾಧಾರಣ 5 ಲಕ್ಷಕ್ಕೆ ತಲುಪುವ ಸಾಧ್ಯತೆ ಇದೆ. ಹೀಗೆ 10 ಲಕ್ಷ, 12 ಲಕ್ಷವನ್ನು ನಾವು ಶೇಖರಿಸ್ತೇವೆ. ನಮ್ಮ ಧರ್ಮ ಪ್ರಾಂತ್ಯದಿಂದ 20%, ಈ ಇಡೀ ಖರ್ಚಿನಲ್ಲಿ 20% ನಮಗೆ ಈ ಧರ್ಮ ಪ್ರಾಂತ್ಯದಿಂದ ಸಿಗುತ್ತದೆ. ಈ ಜಾಗಕ್ಕಾಗಿ ಏನು ಮಾಡೋದು? ನಾನು ಇದನ್ನು ಅನೌನ್ಸ್ ಮಾಡಿದಾಗ ನಮ್ಮ ಚರ್ಚಿನ ಶ್ರೀಯುತ ಥಾಮಸ್ ನೊರೋನ್ನ, ಶ್ರೀಮತಿ ವಲೇರಿಯಾನ ನೊರೋನ್ನ ಅವರು ಹೇಳಿದರು, ಫಾದರ್, ಜಾಗವನ್ನು ನಾವು ಕೊಡ್ತೇವೆ, 5 ಸೆಂಟ್ಸ್ ಜಾಗವಲ್ಲ, ಅದಕ್ಕಿಂತ ಹೆಚ್ಚು ಬೇಕಾದ ನೀವು ತಗೊಳ್ಳಿ. ಇದು ತುಂಬ ಉದಾರ ಮನಸ್ಸು. ಇತ್ತೀಚಿನ ದಿನಗಳಲ್ಲಿ 1 ಫೀಟ್ ಜಾಗಕ್ಕಾಗಿ ಜನರು ಜಗಳವಾಡುವಾಗ 5 ಸೆಂಟ್ಸ್ ಜಾಗವನ್ನು ಧರ್ಮಾರ್ಥವಾಗಿ ಥಾಮಸ್ ಮತ್ತು ವಲೇರಿಯನ್ ಅವರು ನಮಗೆ ನೀಡಿದ್ದಾರೆ. ಅವರ ಉಪಕಾರ ಸ್ಮರಣೆಯನ್ನು ಮಾಡ್ತೇವೆ. ಇಂದು ನಾವು ಇದರ ಈ ಫೌಂಡೇಶನ್ ಸ್ಟೋನ್, ಬುನಿಯಾದಿ ಕಲ್ಲು ಶಂಕುಸ್ಥಾಪನೆ ಅಥವಾ ಆಶೀರ್ವಚನ ಕಾರ್ಯಕ್ರಮವನ್ನು ಶಿವಮೊಗ್ಗದ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರಾದ ಅತಿ ವಂದನೀಯ ಫ್ರಾನ್ಸಿಸ್ ಅವರು ನೆರವೇರಿಸಲಿದ್ದಾರೆ. ಮತ್ತು ಆ ಕಲ್ಲನ್ನು, ಆ ಫೌಂಡೇಶನ್ ಸ್ಟೋನನ್ನು ಕ್ರಿಸ್ಮಸ್ ದಿವಸ 25ನೇ ತಾರೀಕು ನಾವು ಆ ಸ್ಥಳದಲ್ಲಿ ಫೌಂಡೇಶನ್ ಸ್ಟೋನನ್ನು ಹಾಕಲಿದ್ದೇವೆ. ದೇವರ ಆಶೀರ್ವಾದ ಇದರ ಮೇಲೆ ಕೋರ್ತಾ ಇದ್ದೇವೆ. ನಾನು ಕೊನೆಗೊಳಿಸ್ತೇನೆ. ಪೆದ್ರು ಅರುಪೆ ಯೇಸು ಸಭೆಯ ಹಿಂದಿನ ಜನರಲ್ ಹೇಳಿದ ಮಾತನ್ನು, ಎಷ್ಟರ ತನಕ ನಿನ್ನ ಸಮಾಜದಲ್ಲಿ, ನಿನ್ನ ಚರ್ಚ್ನಲ್ಲಿ, ನಿನ್ನ ದೇವಾಲಯದಲ್ಲಿ ಒಂದು ಹಸಿವಿನಿಂದ ಬಳಲುವ ಹೊಟ್ಟೆ ಇದೆಯಾ, ಉಡುಗೆ ಇಲ್ಲದ ಜೀವವಿದೆಯಾ, ಸೂರಿಲ್ಲದ ಮನೆ ಇಲ್ಲದ ಕುಟುಂಬವಿದೆಯಾ, ಅಷ್ಟರ ತನಕ ನಿನ್ನ ಪೂಜೆಗೆ ಅರ್ಥವಿಲ್ಲ, ನಿನ್ನ ಪ್ರಾರ್ಥನೆಗೆ ಅರ್ಥವಿಲ್ಲ. ಪ್ರಾರ್ಥನೆ ಕಾರ್ಯದಲ್ಲಿ ನಾವು ತೋರಿಸಬೇಕಂತ ನಮ್ಮ ಚರ್ಚಿನ ಜನರು ಇದನ್ನು ಪ್ರಯತ್ನ ಪಟ್ಟಿದ್ದಾರೆ. ಈ ಯೋಜನೆ ನಾವು ಯಶಸ್ವಿಗೊಳಿಸಲಿದ್ದೇವೆ. ಇದು ಇತರರಿಗೂ ಪ್ರೇರಣೆ ಆಗಲಿ ಅಂತ ನನ್ನ ಪ್ರಾರ್ಥನೆ, ನನ್ನ ಅನಿಸಿಕೆ. ಎಲ್ರಿಗೂ ನಮಸ್ತೆ.